जावा स्टफ्ड ಹೋಳಿಗೆ ಬಿಳಿ ಹೋಳಿಗೆ म्हणटा ताका करचे कशें म्हणून सांगून दिता आसा.
ನಾವು ಬಿಳಿ ಹೋಳಿಗೆ ಹೇಗೆ ಮಾಡ್ತಾ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಬಿಳಿ ಹೋಳಿಗೆಗೆ ಎರಡೂವರೆ ಕಪ್ ಬಾಣಲೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಡಬೇಕು. ನೀರು ಚೆನ್ನಾಗಿ ಕುದಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಚೆನ್ನಾಗಿ ಕುದಿಬೇಕು. ಅಷ್ಟರಲ್ಲಿ ನಾವು ಇದರಲ್ಲಿ ಮೈದದ್ದು ಇದನ್ನು ಹೋಳಿಗೆ ಹೇಳಿದೆ ನಾನು, ಬಿಳಿಗೆ ಹೋಳಿಗೆ ಹೋಳಿಗೆ ಹೇಳಿದ್ದೇನೆ ನಾನು. ಇದಕ್ಕೆ ಗ್ಯಾಲರಿಯಲ್ಲಿ ಕಣಕದ ವಿಷಯ ವಿಡಿಯೋ ಎಲ್ಲೋ ಡಿಲೀಟ್ ಆಗಿ ಹೋಗಿದೆ. ಇದಕ್ಕೆ ಕಣಕ ರೆಡಿ ಮಾಡಬೇಕು ನಾವು. ಇದು ಹೂರಣಕ್ಕೆ ಬಿಸಿ ನೀರು ಇಟ್ಟಿದ್ದೇನೆ. ಕಣಕಕ್ಕೆ ಎರಡು ಕಪ್ ಅಕ್ಕಿ ಆದರೆ ಒಂದೂವರೆ ಕಪ್ ಸಾಕು ಸಾಕಾಗ್ತದೆ. ಮೈದಾ, ಉಪ್ಪು, ಸ್ವಲ್ಪ ಎಣ್ಣೆ, ನೀರು ಹಾಕಿ ಚಪಾತಿ ಹಿಟ್ಟಿನ ಕ್ಕಿಂತ ಸ್ವಲ್ಪ ತೆಳುವಾಗಿ ಮೆದು ಮೆದುವಾಗಿ ಕಲಸಿ ಇಡಬೇಕಾಗ್ತದೆ. ಅದು ಅದನ್ನು ನಾವು ಕಣಕ ಹೇಳ್ತೇವೆ. ಈಗ ಹೂರಣಕ್ಕೆ ನಾವು ಬಿಸಿ ನೀರು ಕುದಿ ಬರ್ತಾ ಉಂಟು. ಬಿಸಿ ನೀರು ಕುದೀತಾ ಬರುವಾಗ ಎರಡು ಕಪ್ ಅಕ್ಕಿ ಹುಡಿ ಹಾಕಿ ಮಿಕ್ಸ್ ಮಾಡಿ ಆ ಕುದಿಯುತ್ತಿರುವ ನೀರಿ ನೀರಲ್ಲೇ ಅಕ್ಕಿ ಬೇಯಬೇಕಾಗ್ತದೆ. ಒಂದು ಹತ್ತು ನಿಮಿಷ ರೆಸ್ಟ್ ಇಡಿ, ಗ್ಯಾಸ್ ಆಫ್ ಮಾಡಿ. ಈ ಬಿಸಿ ನೀರಿನಲ್ಲೇ ಕುದೀತಿರುವ ಬಿಸಿ ನೀರಿನಲ್ಲೇ ಅಕ್ಕಿ ಬೇಯುತ್ತದೆ. ಗ್ಯಾಸ್ ಆಫ್ ಮಾಡಿ. ನಂತರ ಇದು ಮುಟ್ಲಿಕ್ಕೆ ಬಿಸಿ ಬಿಸಿ ಇರ್ಬೋದು, ಆದರೆ ಸ್ವಲ್ಪ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ಸ್ವಲ್ಪ ಎಣ್ಣೆ ನೀರಿನ ಪಸೆ ತಾಗಿಸಿಕೊಂಡು ಚೆನ್ನಾಗಿ ಚಪಾ ನಿಮ್ಮ ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿ ಕಲಸಬೇ ಕಲಸಿ ಮರ್ದಿಸಿ ಸಾಫ್ಟಾಗಿ ಕಲಸಿ ಇಡಿ. ನಾನು ಇಲ್ಲಿ ಹತ್ತು ಅಕ್ಕಿದು ಹೂರಣ ಉಂಡೆ ಮಾಡಿದ್ದೇನೆ. ಹತ್ತು ಹೂರಣಕ್ಕೆ ಹತ್ತು ಕಣಕ, ಮೈದಾದು ಕಣಕ. ಮೈದಕ್ಕೆ ಉಪ್ಪು, ಎಣ್ಣೆ, ನೀರು ಹಾಕಿ ಸಾಫ್ಟಾಗಿ ಕಲಸಿ ಇಡಬೇಕು. ಅದರದ್ದು ಗ್ಯಾಲರಿಯಲ್ಲಿ ಅದರದ್ದು ಫೋಟೋ ಡಿಲೀಟ್ ಆಗಿ ವಿಡಿಯೋ ಡಿಲೀಟ್ ಆಗಿ ಹೋಗಿದೆ. ಹತ್ತು ಕಣಕ, ಹತ್ತು ಹೂರಣ ರೆಡಿ ಮಾಡಿಟ್ಟಿದ್ದೇವೆ. ಈಗ ಒಂದೊಂದೇ ಮೈದದ್ದು ಕಣಕವನ್ನು ಲಟ್ಟಿಸ್ಬೋದು ಅಥವಾ ಎಣ್ಣೆಯಲ್ಲಿ ಸ್ವಲ್ಪ ಹಾಕಿ ಅಗಲ ಮಾಡಿ.
ನಾನು ಈ ರೀತಿ ಮಾಡ್ತಾ ಇದ್ದೇನೆ ನೋಡಿ. ಈ ಕಣಕದ ಒಳಗೆ ಅಕ್ಕಿ ಹೂರಣವನ್ನು ತುಂಬಬೇಕು, ಆಲೂ ಪರಾಟ ಹೋಳಿಗೆ ಥರ. ನಂತರ ಅಕ್ಕಿ ಹೂರಣವನ್ನು ಹಾಕಿ ಫುಲ್ ಲಾಕ್ ಮಾಡಬೇಕಾಗ್ತದೆ. ನೋಡಿ ಫ್ರೆಂಡ್ಸ್, ನಾನು ಹಾಕಿದ್ದೇನೆ. ಈ ರೀತಿ ಹಾಕಿ ಫುಲ್ ಹೊರಗೆ ಬರದ ಹಾಗೆ ಫುಲ್ ಚೆನ್ನಾಗಿ ಲಾಕ್ ಮಾಡಿ. ಇದೇ ರೀತಿ ಲಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಡಿ. ನಂತರ ಒಂದೊಂದೇ ಉಂಡೆಯನ್ನು ಲಟ್ಟಿಸಿ, ತೆಳುವಾಗಿ ಲಟ್ಟಿಸಿ ಚಪಾತಿ ಥರ ರೆಡಿ ಮಾಡಿ. ಕಾದ ಹಂಚಿಗೆ ಹಾಕಿ ಎರಡು ಸೈಡ್ ತುಪ್ಪ ಅಥವಾ ಎಣ್ಣೆ ಹಾಕಿ ಎರಡು ಸೈಡ್ ಕಾಯಿಸಿ. ಇದನ್ನು ನಾವು ಬಟಾಣಿ ಕೂರ್ಮ, ಪನ್ನೀರ್ ಮಸಾಲ, ಮಶ್ರೂಮ್ ಮಸಾಲ, ಪನ್ನೀರ್ ಬಟರ್ ಮಸಾಲ ಯಾವುದಕ್ಕಾದರೂ ಸೂಟ್ ಆಗ್ತದೆ. ಸಾಫ್ಟಾಗಿರುವ ಬಿಳಿ ಹೋಳಿಗೆ ರೆಡಿಯಾಗಿದೆ. ಒಮ್ಮೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿ ಇರ್ತದೆ. ಇದನ್ನು ಈ ರೀತಿ ತ್ರಿಕೋನ ಥರ ಮಡಚಿ ರೆಡಿ ಮಾಡಿ. ಯಾವ ಕರಿಯ ಒಟ್ಟಿಗೆ.